ದೇವರಲ್ಲಿ ನಂಬಿಕೆ ಇಡುವ ಮೊದಲು ನಿಮ್ಮನ್ನು ನಂಬುವುದು ಏಕೆ ಮೊದಲ ಹೆಜ್ಜೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ನಿಮ್ಮ ಮೇಲೆ ನೀವು ನಂಬಿಕೆ ಇಡದ ಹೊರತು ದೇವರನ್ನು ನಂಬಲು ಸಾಧ್ಯವಿಲ್ಲ ಎಂದು ನಮ್ಮ ಸ್ವಾಮಿ ವಿವೇಕಾನಂದರವರು ಹೇಳಿರುವ ಮಾತು ಬಹಿರಂಗಪಡಿಸಬಹುದು ಅಲ್ಲವೇ? ನಾವು ಆಗಾಗ್ಗೆ ದೇವರನ್ನು ನಂಬಲು ಪ್ರಯತ್ನಿಸುತ್ತೇನೆ ಅಂದರೆ ನಾವು ದುರ್ಬಲರು, ಅಸಮರ್ಥರು ಅಥವಾ ಸಂದೇಹದಿಂದ ತುಂಬಿದರೆ ನಮ್ಮ ನಂಬಿಕೆ ಅಪೂರ್ಣವಾಗಿ ಉಳಿಯುತ್ತದೆ ಎಂದು ನಾವು ತಿಳಿದುಕೊಳ್ಳಬೇಕು. ಮೊದಲು ನಮ್ಮ ಮೇಲೆ ನಮಗೆ ನಂಬಿಕೆ ಇದ್ದರೆ ನಾವು ಏನನ್ನ ಬೇಕಾದರೂ ಮಾಡಬಹುದು ಅಲ್ಲವೇ? ಮೊದಲು ನಮ್ಮ ಮೇಲೆ ನಂಬಿಕೆ ಇಟ್ಟು ಅನಂತರ ನಾವು ದೇವರ ಮೇಲೆ ನಂಬಿಕೆಯನ್ನು ಇಡಬೇಕು. ಇದು ನಾವು ಇದರ ಬಗ್ಗೆ ಮಾತಾಡೋಣ. ದೇವರಲ್ಲಿ ನಂಬಿಕೆಯು ಅಡಿಪಾಯ ಆತ್ಮವಿಶ್ವಾಸ ಏಕೆ ಅಲ್ಲವಾ? ಆತ್ಮವಿಶ್ವಾಸ ನಂಬಿಕೆಯ ಮೊದಲ ಹೆಜ್ಜೆ. ಆತ್ಮವಿಶ್ವಾಸ ಎಂದರೆ ನಿಮ್ಮ ಸಾಮರ್ಥ್ಯಗಳನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ನಿಮ್ಮ ಜೀವನದ ಉದ್ದೇಶವನ್ನು ಒಪ್ಪಿಕೊಳ್ಳುವುದು ಎಂದರ್ಥ. ನಾವು ನಮ್ಮನ್ನು ನಂಬಿದಾಗ ದೇವರು ನಮಗೆ ಸಹಾಯ ಮಾಡಲು ಸಾಧ್ಯವಿಲ್ಲ ಎಂದು ನಾವು ನಂಬಲು ಪ್ರಾರಂಭಿಸುತ್ತೇವೆ. ವಾಸ್ತವಿಕವಾಗಿ ದೇವರು ನಮಗೆ ಯಾವುದೇ ಗುಣಗಳು ಮತ್ತು ಪ್ರತಿಭೆಗಳನ್ನು ನೀಡದಿದ್ದರೂ ನಾವು ನಮ್ಮನ್ನು ನಂಬಿದಾಗ ಮಾತ್ರ ಅವು ನಿಜವಾಗುತ್ತದೆ ಎಂದು ಕೂಡ ನಾವು ಹೇಳಬಹುದು.
ದೇವರಲ್ಲಿ ನಂಬಿಕೆ ಇಡುವ ಮೊದಲು ನಿಮ್ಮನ್ನು ನಂಬುವುದು ಏಕೆ ಮೊದಲ ಹೆಜ್ಜೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ?
ನಿಮ್ಮ ಮೇಲೆ ನಂಬಿಕೆ ಇಡಿ. ದೇವರ ಮೇಲಿನ ನಂಬಿಕೆ ಸ್ವಯಂಚಾಲಿತವಾಗಿ ಬಲಗೊಳ್ಳುತ್ತದೆ. ಆತ್ಮವಿಶ್ವಾಸವಿಲ್ಲದೆ ದೇವರ ಮೇಲಿನ ನಂಬಿಕೆ ಅಪೂರ್ಣ ಎಂದು ನೀವು ನಂಬುತ್ತೀರಾ? ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ.
ಆತ್ಮವಿಶ್ವಾಸವಿಲ್ಲದೆ ದೇವರಲ್ಲಿ ನಂಬಿಕೆ ಅಪೂರ್ಣ, ಏಕೆಂದರೆ ದೇವರು ನಮಗೆ ನೀಡಿರುವ ಶಕ್ತಿಯು ಆತ್ಮವಿಶ್ವಾಸದ ಮೂಲಕ ಮಾತ್ರ ಪ್ರಕಟಿತವಾಗುತ್ತದೆ. ಆದ್ದರಿಂದ ನಮ್ಮನ್ನು ನಾವು ದುರ್ಬಲರೆಂದು ಪರಿಗಣಿಸಬೇಡಿ. ಅಂದರೆ ಇಂದಿನಿಂದ ನಿಮ್ಮನ್ನು ದುರ್ಬಲರೆಂದು ನೀವು ಪರಿಗಣಿಸಿಕೊಳ್ಳಬೇಡಿ ಎಂದರ್ಥ. ನಿಮ್ಮ ಮೇಲೆ ನಂಬಿಕೆ ಇಡಿ, ಏಕೆಂದರೆ ನೀವು ದೇವರ ಅತ್ಯಂತ ಸುಂದರವಾದ ಸೃಷ್ಟಿ ಅಲ್ಲವೇ? ಮಾನವನ ಸೃಷ್ಟಿ ಅತ್ಯಂತ ಅದ್ಭುತವಾದದ್ದು, ಅಲ್ಲವೇ? ನಾವು ನಮ್ಮ ಶಕ್ತಿಯನ್ನು ನಿರ್ಲಕ್ಷಿಸುವುದಲ್ಲದೆ ದೇವರಲ್ಲಿ ನಮ್ಮ ನಂಬಿಕೆಯನ್ನು ದುರ್ಬಲಗೊಳಿಸುತ್ತೇವೆ. ದೇವರು ಮತ್ತು ಆತ್ಮವಿಶ್ವಾಸದ ನಡುವಿನ ಆಳವಾದ ಸಂಬಂಧ. ದೇವರನ್ನು ನಂಬುವುದು ಎಂದರೆ ನಿಮ್ಮ ಪ್ರಯಾಣದಲ್ಲಿ ಉನ್ನತ ಶಕ್ತಿಯ ಮೇಲೆ ನಂಬಿಕೆ ಇಡುವುದು. ಆದರೆ ನಾವು ನಮ್ಮ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳನ್ನು ಒಪ್ಪಿಕೊಂಡಾಗ ಮಾತ್ರ ಇದು ಸಾಧ್ಯ, ಅಲ್ಲವೇ? ಹಾಗೆ ಬನ್ನಿ, ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಹೊಸ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಎಂದು ಕೇಳಿಕೊಳ್ಳುತ್ತೇನೆ. ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಕೇಳಿಕೊಳ್ಳುವುದೇನೆಂದರೆ, ನಾವು ಮಾಡುವ ಕೆಲಸ ನಮ್ಮ ಮೇಲೆ ಇರ ನಂಬಿಕೆ ಇಡಬೇಕು. ಈಗ ಒಂದು ಉದಾಹರಣೆ, ನಾವು ಯಾವುದಾದರೂ ಒಂದು ಕೆಲಸವನ್ನು ತೆಗೆದುಕೊಂಡರೆ ಅದು ಪೂರ್ಣಗೊಳ್ಳುವವರೆಗೂ ಮಾಡಬೇಕು ಅಲ್ವಾ? ಮಧ್ಯದಲ್ಲೇ ಬಿಟ್ಟು ಹೋದರೆ ಅದು ಏನು ಪ್ರಯೋಜನ, ಅಲ್ಲವೇ? ಹಾಗೆಯೇ ದೇವರ ಮೇಲೆ ನಂಬಿಕೆಯನ್ನು ಇಟ್ಟು ಕೂಡ ನಾವು ಮಾಡಬೇಕು. ನಾವು ದೇವರ ಮೇಲೆ ನಂಬಿಕೆ ಇಟ್ಟರೆ ಯಶಸ್ಸು ಖಚಿತ, ಅಲ್ಲವೇ? ದೇವರು ನಮಗೆ ಸಹಾಯ ಮಾಡುತ್ತಾನೆ ಎಂದು ನಾವು ಹೇಳಿದಾಗ ದೇವರು ನಮಗೆ ನೀಡಿರುವ ಶಕ್ತಿಯ ಮೇಲೆ ನಾವು ಕೆಲಸ ಮಾಡಬೇಕು ಎಂದರ್ಥ. ಆತ್ಮವಿಶ್ವಾಸವು ಈ ಶಕ್ತಿಯನ್ನು ಬಳಸಿಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ಆತ್ಮವಿಶ್ವಾಸ ಮತ್ತು ದೇವರ ಮೇಲಿನ ನಂಬಿಕೆ ಪರಸ್ಪರ ಪೂರಕವಾಗುತ್ತದೆ. ನಾವು ನಮ್ಮನ್ನು ನಂಬಲು ಕಲಿತಾಗ ಮಾತ್ರ ನಾವು ದೇವರನ್ನು ನಂಬಲು ಸಾಧ್ಯ, ಅಲ್ವೇ? ನಮ್ಮನ್ನು ನಾವು ನಂಬಿದಾಗ ನಾವು ದೇವರನ್ನು ನಂಬಲು ಸಾಧ್ಯ. ಆತ್ಮವಿಶ್ವಾಸವಿಲ್ಲದೆ ದೇವರಲ್ಲಿ ನಂಬಿಕೆ ಅಪೂರ್ಣ. ಏಕೆಂದರೆ ದೇವರು ನಮಗೆ ನೀಡಿರುವ ಶಕ್ತಿಯು ಆತ್ಮವಿಶ್ವಾಸದ ಮೂಲಕ ಮಾತ್ರ ಪ್ರಕಟವಾಗುತ್ತದೆ. ಆದ್ದರಿಂದ ಇಂದಿನಿಂದ ನಿಮ್ಮನ್ನು ದುರ್ಬಲರೆಂದು ಪರಿಗಣಿಸಬೇಡಿ. ನಿಮ್ಮ ಮೇಲೆ ನಂಬಿಕೆ ಇಡಿ, ಏಕೆಂದರೆ ನೀವು ದೇವರ
ದೇವರ ಸೃಷ್ಟಿ.
ಆತ್ಮವಿಶ್ವಾಸ ಎಂದರೆ ನಿಮ್ಮ ಸಾಮರ್ಥ್ಯಗಳನ್ನು ಅರ್ಥಮಾಡಿಕೊಳ್ಳುವುದು ಮತ್ತು ನಿಮ್ಮ ಜೀವನದ ಉದ್ದೇಶವನ್ನು ಒಪ್ಪಿಕೊಳ್ಳುವುದು. ನಾವು ನಮ್ಮನ್ನು ನಂಬಿದಾಗ, ದೇವರು ನಮಗೆ ಸಹಾಯ ಮಾಡಲು ಸಾಧ್ಯವಿಲ್ಲ ಎಂದು ನಾವು ನಂಬಲು ಪ್ರಾರಂಭಿಸುತ್ತೇವೆ. ವಾಸ್ತವಿಕವಾಗಿ, ದೇವರು ನಮಗೆ ಯಾವುದೇ ಗುಣಗಳು ಮತ್ತು ಪ್ರತಿಭೆಗಳನ್ನು ನೀಡಿದರೂ, ನಾವು ನಮ್ಮನ್ನು ನಂಬಿದಾಗ ಮಾತ್ರ ಅವು ನಿಜವಾಗುತ್ತದೆ. ಆತ್ಮವಿಶ್ವಾಸವಿಲ್ಲದೆ, ನಾವು ಹೊರಗಿನ ಪ್ರಪಂಚವನ್ನು ಅವಲಂಬಿಸಲು ಪ್ರಾರಂಭಿಸುತ್ತೇವೆ ಮತ್ತು ಪ್ರತಿಯೊಂದು ಸಮಸ್ಯೆಗೂ ಪರಿಹಾರದ ಪರಿಹಾರವು ಹೊರಗಿದೆ ಎಂದು ನಂಬುತ್ತೇವೆ. ಬದಲಿಗೆ ಪರಿಹಾರವು.